ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ತುಂಬಾ ದಿನ ಆಯಿತು ಅಂತ ಹೇಳ್ಬೋದು, ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ. ಒಂದು ತಿಂಗಳು ಮೇಲೇ ಆಯಿತು ಸ್ನೇಹಿತರೆ, ವಿಡಿಯೋವನ್ನು ಶೇರ್ ಮಾಡಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೆ ಒಂದು ಕಾರಣ ಇತ್ತು, ಹಾಗಾಗಿಬಿಟ್ಟು ನಾನು ವಿಡಿಯೋವನ್ನು ಶೇರ್ ಮಾಡಿರಲಿಲ್ಲ ಸ್ನೇಹಿತರೆ ನಾನು. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಅಕ್ಷಯ ತೃತೀಯ ದಿನ ನಾವು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದು ತುಂಬಾ ಒಳ್ಳೆಯದು. ಅವತ್ತು ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಿದರೆ ನಾವು ಸೊ ನಮಗೆ ಒಂದು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದಕ್ಕೆ ಆಗುಲ್ ಆಗುವುದಿಲ್ಲ ಅನ್ನುವಂಥವರು ಅದರ ಬದಲಾಗಿ ಯಾವ ವಸ್ತುಗಳನ್ನು ನಾವು ಮನೆಗೆ ತಂದರೆ ಒಳ್ಳೆಯದಾಗುತ್ತೆ, ನಮಗೆ ಮನೆಯಲ್ಲಿ ಒಂದು ಸಕಲ ಸಮೃದ್ಧಿ ನೆಲೆಸುತ್ತದೆ ಅನ್ನೋದನ್ನು ನಾನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಾನು. ಸೊ ಒಂದು ಚಿನ್ನದ ಬದಲಾಗಿ ನಾವು ಯಾವ ವಸ್ತುಗಳನ್ನ ಮನೆಗೆ ತಂದರೆ ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ನೋಡೋಣ. ಅಕ್ಷಯ ಅಂದ್ರೇ ಎಂದಿಗೂ ಸಹ ಕಡಿಮೆ ಆಗದೇ ಇರುವಂಥದ್ದು ಅಂತ ಅರ್ಥ. ಅಕ್ಷಯ ಅಂದ್ರೇ ಒಂದು ದ್ವಿಗುಣ, ನಾವು ಏನೇ ಒಂದು ತೊಗೊಂಡು ಬಂದರೂ ಸಹ ಅದು ಜಾಸ್ತಿ ಆಗುವಂಥದ್ದು ನಾವು. ಹಾಗಾಗಿಬಿಟ್ಟು ಹೇಳ್ತಾರೆ ಮನೆಗೆ ಒಂದು ಚಿನ್ನ ಬೆಳ್ಳಿ ಖರೀದಿ ಮಾಡಿದರೆ ಸಕಲ ಸಂಪತ್ತು ಸಹ ನೆಲೆಸುತ್ತೆ ಅಂತ ಹೇಳ್ತಾರೆ. ಅದನ್ನು ನಮಗೆ ಎಲ್ಲರಿಗೂ ಸಹ ಒಂದು ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂಥವರು ಅದರ ಬದಲಾಗಿ ಈ ಒಂದು ಕೆಲವೊಂದು ವಸ್ತುಗಳನ್ನು ನಾವು ತೊಗೊಂಡು ಬಂದರೆ ನಾವು ಚಿನ್ನ ಬೆಳ್ಳಿಯನ್ನು ತೊಗೊಂಡು ಬಂದಿರುವಂಥ ಅಷ್ಟೇ ಫಲ, ಒಂದು ಶುಭ ಫಲ ನಮಗೆ ಲಭಿಸುತ್ತೆ ಅಂತ ಹೇಳ್ಬೋದು. ಸೊ ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂತಹ ಈ ವಸ್ತುಗಳನ್ನು ನಾವು ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಇನ್ನು ಯಾವ ಸಮಯದಲ್ಲಿ ತೊಗೊಂಡು ಬರಬೇಕು ಅನ್ನೋದನ್ನು ಫಸ್ಟು ನೋಡೋಣ ನಾನು ನೋಡೋಣ ಸ್ನೇಹಿತರೆ. ಅಕ್ಷಯ ತೃತೀಯ ಸಮಯ ಬಂದ್ಬಿಟ್ಟು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದ ದಿನ ಸಂಜೆ ಐದು ಮೂವತ್ತಕ್ಕೆ ಒಂದು ಶುರುವಾಗುತ್ತೆ. ಇನ್ನು ಬುಧವಾರದ ದಿವಸ ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ಮಂಗಳವಾರದ ಸಂಜೆ ಐದೂವರೆಯ ಮೇಲ್ಗಡೆ ಮತ್ತು ಬುಧವಾರ ಎರಡು ಗಂಟೆ ಹನ್ನೆರಡು ನಿಮಿಷದ ಒಳಗಡೆ ನಾವು ಈ ಒಂದು ವಸ್ತುಗಳನ್ನು ಮನೆಗೆ ತೊಗೊಂಡು ಬಂದರೆ ತುಂಬಾ ಶುಭ ಫಲ ಅಂತ ಹೇಳ್ಬೋದು. ಈ ಒಂದು ವಸ್ತುಗಳನ್ನು ನಾವು ತೊಗೊಂಡು ಬಂದುಬಿಟ್ಟು ನಾವು ಮನೆಯಲ್ಲಿ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ಒಂದು ಮೂಟೆಯನ್ನು ಕಟ್ಟಿಬಿಟ್ಟು ನಾವು ದೇವರ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಬಂದರೆ ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದು ಕೊರತೆ ಅನ್ನುವಂಥದ್ದು ಇರೋದಿಲ್ಲ, ಎಲ್ಲದಕ್ಕೂ ಸಹ ಒಂದು ಸಕಲ ಸಮೃದ್ಧಿಯು ನೆಲೆಸುತ್ತೆ ಅಂತ ಹೇಳ್ಬೋದು. ಬನ್ನಿ ಯಾವ ವಸ್ತುಗಳನ್ನ ನಾವು ತರಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾವು ಮೊದಲಿಗೆ ಬಂದುಬಿಟ್ಟು ನಮಗೆ ಚಿನ್ನ ಬೆಳ್ಳಿಯನ್ನು ಕೊಳ್ಳೋದಕ್ಕೆ ಆಗುವಂಥವರು ತೊಗೊಂಡು ಬನ್ನಿ, ಆಗದೆ ಇರುವಂಥವರು ಏನು ಮಾಡಬೇಕು ಅಂದರೆ ನಾವು ಮೊದಲಿಗೆ ಬಂದುಬಿಟ್ಟು ನಾವು ಒಂದು ಅರಿಶಿಣ ಕುಂಕುಮವನ್ನು ತೊಗೊಂಬರ್ಬೇಕು. ಲಕ್ಷ್ಮಿಗೆ ತುಂಬಾ ಒಂದು ಪ್ರಿಯ ಆಗಿರುವಂತಹ ಒಂದು ಮಂಗಳಕರ ಆಗಿರುವಂತಹ ವಸ್ತು ಅಂತ ಹೇಳ್ಬೋದು. ಆಮೇಲೆ ಬಾರ್ಲಿ ಅಕ್ಕಿಯನ್ನು ತೊಗೊಂಡು ಬನ್ನಿ, ಒಂದು ಕಾಲು ಕೆ ಜಿ ತೊಗೊಂಡು ಬನ್ನಿ ಸಾಕು, ತುಂಬಾ ಒಳ್ಳೆಯದು ಬಾರ್ಲಿ ಅಕ್ಕಿ. ಇನ್ನು ಹೊಸ ಪೊರಕೆಯನ್ನು ತೊಗೊಂಡು ಬರಬೇಕು ಆ ದಿನ. ಇನ್ನು ಲಕ್ಷ್ಮಿಗೆ ತುಂಬ ಪ್ರಿಯ ಆಗಿರುವಂತಹ ಒಂದು ಕಲ್ಲುಪ್ಪು, ಆಮೇಲೆ ಹಳದಿ ಕವಡೆ, ಗೋಮತಿ ಚಕ್ರವನ್ನು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಮಣ್ಣಿನ ಮಡಿಕೆ ತೊಗೊಂಡು ಬ ತೊಗೊಂಡು ಬರ್ಬೇಕು ನಾವು.
ಅದನ್ನು ತೊಗೊಂಡು ಬಂದು ನಾವು ಪ್ರತಿನಿತ್ಯನೂ ಸಹ ಕುಡಿಯೋ ನೀರಿಗೆ ಉಪಯೋಗಿಸಿದರೆ ತುಂಬಾ ಒಳ್ಳೆಯದು. ಇನ್ನು ಅರಿಶಿಣ ಕುಂಕುಮ ಆಯಿತು. ಇನ್ನು ಪೂಜೆಗೆ ಬೇಕಾಗಿರುವಂತಹ ಮಣ್ಣಿನ ದೀಪಗಳಾಗಿರ್ಬೋದು, ದೀಪಕ್ಕೆ ಉಪಯೋಗಿಸುವಂಥ ಎಣ್ಣೆ, ಬತ್ತಿ, ನಂತರ ತುಪ್ಪ, ಅರಿಶಿ ಆಮೇಲೆ ಅರಿಶಿಣದ ಕೊಂಬನ್ನು ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದದು. ಇನ್ನು ಕಾಳುಮೆಣಸು, ಏಲಕ್ಕಿ, ಲವಂಗ ಇವುಗಳನ್ನು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಇವನ್ನ ಎಲ್ಲನೂ ಸಹ ಲಕ್ಷ್ಮಿಗೆ ಪ್ರಿಯ ಆಗಿರುವಂತಹ ವಸ್ತುಗಳು. ಈ ವಸ್ತುಗಳನ್ನು ತೊಗೊಂಡು ಬಂದು ನಾವು ಏನು ಮಾಡಬೇಕು ಅಂದರೆ, ಒಂದು ದೇವರ ಮನೆಯಲ್ಲಿ ನಾನು ಹೇಳಿರುವಂಥ ಸಮಯದಲ್ಲಿ ದೇವರ ಮನೆಯಲ್ಲಿ ಇಟ್ಟುಬಿಟ್ಟು ಒಂದು ಹಳದಿ ವಸ್ತ್ರವನ್ನು ತಗೊಳ್ಳಿ ನೀವು, ಒಂದು ಹೊಸದ ಹೊಸದೇ ತಗೊಳ್ಳಿ ನೀವು, ಅಥವಾ ಬ್ಲೌಸ್ ಪೀಸ್ ಮನೆಯಲ್ಲಿ ಹಳದಿ ಕಲರ್ ಇದ್ದರೂ ಪರವಾಗಿಲ್ಲ. ಆ ಒಂದು ಹಳದಿ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಈ ವಸ್ತುಗಳನ್ನು ನಾವೇನೆಲ್ಲ ತೊಗೊಂಡು ಬಂದಿರ್ತೀವಿ ನೋಡಿ, ಈ ವಸ್ತುಗಳನ್ನ ಎಲ್ಲವನ್ನೂ ಸಹ ಅದರೊಳಗಡೆ ಒಂದು ಸ್ವಲ್ಪ ಸ್ವಲ್ಪವನ್ನೇ ಹಾಕಿಬಿಟ್ಟು ಬಾರ್ಲಿ ಅಕ್ಕಿಯನ್ನು ಒಂದು ಇಡಿಯೋಷ್ಟು ಹಾಕಿ, ಇನ್ನು ಕಲ್ಲುಪ್ಪು, ಆಮೇಲೆ ಕಾಳು ಮೆಣಸು, ಏಲಕ್ಕಿ, ಲವಂಗ, ಇದನ್ನೆಲ್ಲದನ್ನು ಸಹ ನಾವು ತೊಗೊಂಡಿರೋ ಬಂದಿರುವಂಥ ವಸ್ತುಗಳು, ಒಂದೆರಡು ಕವಡೆ, ಆಮೇಲೆ ಚಕ್ಕೆಯನ್ನು ತೊಗೊಂಡು ಬನ್ನಿ. ಅದು ಅಷ್ಟೇ ಲಕ್ಷ್ಮಿಗೆ ತುಂಬಾ ಒಂದು ಪ್ರಿಯ ಆಗಿರುವಂತಹ ವಸ್ತು ಚಕ್ಕೆ. ಇವೆಲ್ಲ ವಸ್ತುಗಳನ್ನು ಹಾಕಿಬಿಟ್ಟು ಅದ್ರ ಒಳಗಡೆ ಒಂದು ಐದು ರೂಪಾಯಿ ಅಥವಾ ಒಂದು ಐದು ರೂಪಾಯಿದು ಎರಡು, ಒಂದು ರೂಪಾಯಿ, ಹನ್ನೊಂದು ರೂಪಾಯಿ ನಾಣ್ಯವನ್ನು ಅದರೊಳಗಡೆ ಹಾಕಿಬಿಟ್ಟು ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಅದರೊಳಗಡೆ ಸೇರಿಸಿ ನಾಲ್ಕು, ಐದು ಅಥವಾ ಆರು ಆರು ಅಡಿಕೆಯನ್ನು, ಅಡಿಕೆ ಅಂದರೆ ದುಂಡು ಅಡಿಕೆ ಆಗಿರ್ಬೋದು ಅಥವಾ ಬಟ್ಲಡಿಕೆ ಆಗಿರ್ಬೋದು, ಆರು ಅಡಿಕೆಯನ್ನು ಅದರೊಳಗಡೆ ಸೇರಿಸ್ಬಿಟ್ಟು ಒಂದು ಮೂಟೆಯನ್ನು ಕಟ್ಟಿಬಿಟ್ಟು ಇದನ್ನು ನೀವು ಲಕ್ಷ್ಮೀ ಫೋಟೋದ ಮುಂದೆ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡಿ, ಆ ದಿನ ಪೂಜೆಯನ್ನು ಮಾಡಿ ಅಲ್ಲೇ ದೇವ್ರ ಮನೆಯಲ್ಲಿ ಇಟ್ಬಿಡಿ. ನಂತರ ಏನು ಮಾಡಬೇಕು ಅಂದರೆ ಅದನ್ನು ಪ್ರತಿನಿತ್ಯನೂ ಸಹ ನೀವು ಪೂಜೆಯನ್ನು ಮಾಡ್ತಾ ಬನ್ನಿ. ಈ ಒಂದು ಅಕ್ಷಯ ತೃತೀಯ ದಿನದಿಂದ ಶುರು ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಬನ್ನಿ, ತುಂಬಾ ಒಳಿತಾಗುತ್ತದೆ. ನಿಮ್ಮ ಮನೆಯಲ್ಲಿ ಸಕಲ ಸಮೃದ್ಧಿಯೂ ಸಹ ನೆಲೆಸುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ ದಿನ ಶುಭ ಕಾರ್ಯಗಳನ್ನು ಮಾಡಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಸೊ ಈ ವಸ್ತುಗಳನ್ನ ತೊಗೊಂಡು ಬಂದು ಈ ಒಂದು ಮೂಟೆಯನ್ನು ಕಟ್ಟಿ ಪೂಜೆ ಮಾಡಿ ಸಕಲ ಸಂಪತ್ತು ಸಹ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಗೊತ್ತಲ್ವಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಿನಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ನಾನು ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ, ವಿಡಿಯೋವನ್ನು ನೋಡಿದ್ದಕ್ಕಾಗಿ.